ಇವತ್ತು ಈ ವಿಡಿಯೋದಲ್ಲಿ ಒಂಬತ್ತನೇ ತರಗತಿ ಕನ್ನಡ ಗದ್ಯ ಎರಡು ಬೆಡಗಿನ ತಾಣ ಜೈಪುರು. ಸೊ ಇದನ್ನು ಯಾರು ಬರೀತಾರೆ ಅಂತಂದ್ರೆ ಶಿವರಾಮ್ ಕಾರಂತರವರು ಬರೀತಾರೆ. ಸೊ ಇಲ್ಲಿ ಈ ಒಂದು ವಿಡಿಯೋದಲ್ಲಿ ಬೆಡಗಿನ ತಾಣ ಜಯಪುರ ಗದ್ಯ ಭಾಗದ ಒಂದು ಅಭ್ಯಾಸ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಸೊ ಮೊದಲಿಗೆ ಕೃತಿಕಾರರ ಪರಿಚಯವನ್ನು ನೋಡೋಣ. ಸೊ ಅದಕ್ಕಿಂತ ಮುಂಚೆ ಏನಪ್ಪ ಅಂತಂದ್ರೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಕೃತಿಕಾರರ ಪರಿಚಯವನ್ನು ಸೊ ಮೊದಲಿಗೆ ನೋಡೋಣ. ಸೊ ನಡೆದಾಡುವ ವಿಶ್ವಕೋಶ, ಕಡಲ ತೀರಗದ ಭಾರ್ಗವ ಎಂದೇ ಖ್ಯಾತರಾಗಿರ್ತಕ್ಕಂಥ ಶಿವರಾಮ್ ಕಾರಂತರು ಏನಪ್ಪ ಅಂತಂದ್ರೆ ಉಡುಪಿ ಜಿಲ್ಲೆಯ ಕೋಟದವರು. ಸೊ ಇವರು ಜನಿಸಿದ್ದು ಕ್ರಿಸ್ತಶಕ ಹತ್ತೊಂಬತ್ತು ನೂರ ಎರಡರಲ್ಲಿ ಅಕ್ಟೋಬರ್ ಹತ್ತನೇ ತಾರೀಕದಂದು. ಇನ್ನು ಕಾದಂಬರಿಗಳನ್ನು ಬರೀತಾರೆ. ಸೊ ಯಾವಪ್ಪ ಅಂತಂದ್ರೆ ಚೋಮನ ದುಡಿ, ಮರಳಿ ಮಣ್ಣಿಗೆ, ಬೆಟ್ಟದ ಜೀವ, ಅಳಿದ ಮೇಲೆ. ಸೊ ಇವುಗಳೇನಪ್ಪ ಅಂತಂದ್ರೆ ಕಾದಂಬರಿಗಳು ಬರೀತಾರೆ. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಆ ಪ್ರಮುಖ ಪ್ರವಾಸ ಕಥನಗಳನ್ನು ಕೂಡ ಏನು ಮಾಡ್ತಾರೆ ಅಂತಂದ್ರೆ ಬರೀತಾರೆ. ಸೊ ಅವು ಅವು ಯಾವಪ್ಪ ಅಂತಂದ್ರೆ ಇಲ್ಲಿ ಅಬುವಿನಿಂದ ಬರಾಮಕ್ಕೆ, ಅಪೂರ್ವ ಪಶ್ಚಿಮ, ಆಮೇಲೆ ರಸಿಕರಲ್ಲ, ಆಮೇಲೆ ಪಾತಾಳಕ್ಕೆ ಪಯಣ. ಸೊ ಇವೇನು ಮಾಡ್ತಾರೆ ಅಂತಂದ್ರೆ ಆ ಪ್ರವಾಸ ಕಥನಗಳನ್ನು ಇಲ್ಲಿ ಬರೀತಾರೆ. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಅನೇಕ ಕೃತಿಗಳನ್ನು ಏನು ಮಾಡ್ಯಾರ ಅಂತಂದ್ರೆ ರಚನೆ ಮಾಡ್ಯಾರ. ಇಲ್ಲಿ ಅವರ ಒಂದು ಆತ್ಮಕಥನವಾಗಿರ್ತಕ್ಕಂಥದ್ದು ಯಾವುದು ಅಂತಂದ್ರೆ ಹುಚ್ಚು ಮನಸ್ಸಿನ ಹತ್ತು ಮುಖಗಳು ಅಂತಕ್ಕಂಥದ್ದು. ಸೊ ಇದೇನಪ್ಪ ಅಂತಂದ್ರೆ ತುಂಬ ಫೇಮಸ್ ಆಗಿರ್ತಕ್ಕಂಥದ್ದು. ಇನ್ನು ಇವರು ಬರೆದಿರ್ತಕ್ಕಂಥ ಕೃತಿ ಯಾವುದಪ್ಪ ಅಂತಂದ್ರೆ ಮುಖಜ್ಜಿಯ ಕನಸುಗಳಂತಕ್ಕಂಥ ಕೃತಿಗೆ ಸೊ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ. ಇನ್ನು ಯಕ್ಷಗಾನ ಬಯಲಾಟ ಕೃತಿಗೆ ಏನಪ್ಪ ಅಂತಂದ್ರೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಇಲ್ಲಿ ದೊರೆತಿರ್ತಕ್ಕಂಥದ್ದು. ಇನ್ನು ಆ ಮೈಮನಗಳ ಆ ಸುಳಿಯಲ್ಲಿ ಕೃತಿಗೆ ಏನಪ್ಪ ಅಂತಂದ್ರೆ ಪಂಪ ಪ್ರಶಸ್ತಿ ಇಲ್ಲಿ ದೊರೆತಿರ್ತಕ್ಕಂಥದ್ದು. ಇನ್ನು ಪ್ರಸ್ತುತ ಪ್ರವಾಸ ಕಥನ ಆಗಿರ್ತಕ್ಕಂಥದ್ದು ಯಾವುದಂದ್ರೆ ಬೆಡಗಿನ ತಾಣ ಜೈಪುರು. ಸೊ ಪಠ್ಯಭಾಗವನ್ನು ಏನಪ್ಪ ಅಂತಂದ್ರೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹೊರತಂದಿರತಕ್ಕಂಥ ಶಿವರಾಮ್ ಕಾರಂತರ ಸಾಹಿತ್ಯ ಶ್ರೇಣಿಯ ಸಂಪುಟ ಮೂವತ್ತೆರಡು ಭಾಗ ಎರಡು. ಸೊ ಗ್ರಂಥದ ಏನಪ್ಪ ಅಂತಂದ್ರೆ ಅಬುವಿನಿಂದ ಬರಾಮಕ್ಕೆ ಸೊ ಭಾಗದಿಂದ ಏನು ಮಾಡಿತ್ತಪ್ಪ ಅಂತಂದ್ರೆ ಇಲ್ಲಿ ಆಯ್ದುಕೊಳ್ಳಲಾಗಿದೆ ಅಥವಾ ನಿಗದಿಪಡಿಸಲಾಗಿದೆ ಅಂತೇಳಿ ನಾವಿಲ್ಲಿ ನೋಡ್ಬೋದು. ಸೊ ನೆಕ್ಸ್ಟ್ ಅಭ್ಯಾಸ ಪ್ರಶ್ನೆಗಳನ್ನು ಏನು ಮಾಡೋಣ ಅಂತಂದ್ರೆ ಇಲ್ಲಿ ನೋಡೋಣ. ಸೊ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಏನಪ್ಪ ಅಂತಂದ್ರೆ ಉತ್ತರವನ್ನು ನೀಡಬೇಕು. ಸೊ ಮೊದಲೇ ಪ್ರಶ್ನೆ, ರೈಗಳ ಮನೆ ಎಂಥ ಪ್ರದೇಶದಲ್ಲಿತ್ತು? ಸೊ ಎಂಥ ಪ್ರದೇಶದಲ್ಲಿತ್ತಪ್ಪ ಅಂತಂದ್ರೆ ಇಲ್ಲಿ ನಾಲ್ಕು ಸುತ್ತಲೂ ಉಸುಬು ಹರಡಿದ್ದ ಮರುಭೂಮಿಯಲ್ಲಿ ಏನಪ್ಪ ಅಂತಂದ್ರೆ ರೈಗಳ ಒಂದು ಮನೆ ಇತ್ತು ಅಂತಕ್ಕಂಥದ್ದನ್ನ ಬರೀಬೇಕು. ಇನ್ನು ಎರಡನೇ ಪ್ರಶ್ನೆ, ಲೇಖಕರಿಗೆ ಜೈಪುರದ ಮನೆಗಳ ಮೇಲೆ ಮೋಹವೇಕೆ ಅಂತಕ್ಕಂಥದ್ದು. ಸೊ ಮೋಹ ಏಕೆ ಅಂತಪ್ಪ ಅಂತಂದ್ರೆ ಜೈಪುರದ ಒಂದೊಂದು ಮನೆಯು ಒಂದೊಂದು ಶೈಲಿಯದು. ಸೊ ಒಂದೊಂದು ದೇಶದ್ದು ಆಗಿ ಕಾಣಿಸುವುದಿಲ್ಲ. ಸೊ ಅದಕ್ಕಾಗಿ ಏನಪ್ಪ ಅಂತಂದ್ರೆ ಇಲ್ಲಿ ಲೇಖಕರಿಗೆ ಸೊ ಆ ಒಂದು ಮನೆಗಳಿಗೆ ಏನಪ್ಪ ಅಂತಂದ್ರೆ ಮೋಹ ಜಾಸ್ತಿಯಾಗಿ ಕಂಡು ಬರ್ತದೆ.
ಮೂರನೇ ಪ್ರಶ್ನೆ, ಜೈಪುರದ ಜನರಿಗೆ ಯಾವ ಬಣ್ಣಗಳು ಇಷ್ಟ ಅಂತಕ್ಕಂಥದ್ದು. ಸೊ ಯಾವ ಬಣ್ಣಗಳೇನಪ್ಪ ಅಂತಂದ್ರೆ ಕೆಂಪು, ಕಿತ್ತಳೆ, ಹಳದಿ ಬಣ್ಣಗಳೇನಂತಂದ್ರೆ ಇಲ್ಲಿ ಇಷ್ಟವಾಗ್ತವೆ. ಇನ್ನು ಜೈಪುರದ ಪೂರ್ವದ ರಾಜಧಾನಿ ಯಾವುದು ಅಂತಕ್ಕಂಥದ್ದು. ಸೊ ಯಾವುದಪ್ಪ ಅಂತಂದ್ರೆ ಅಂಬೇರ ಅಂತಕ್ಕಂಥದ್ದು ಇಲ್ಲಿ ರಾಜಧಾನಿ ಆಗಿರ್ತದೆ. ಇನ್ನು ಐದನೇ ಪ್ರಶ್ನೆ ಏನಂತಂದ್ರೆ ಲೇಖಕರಿಗಿದ್ದ ಹಂಬಲವೇನು ಅಂತಕ್ಕಂಥದ್ದು. ಸೊ ಹಂಬಲವೇನಪ್ಪ ಅಂತಂದ್ರೆ ಜೈಪುರದ ಜನಪದ ನೃತ್ಯವನ್ನು ನೋಡಬೇಕೆಂಬುದೇ ಏನಪ್ಪ ಅಂತಂದ್ರೆ ಇಲ್ಲಿ ಹಂಬಲ ಸೊ ಲೇಖಕರಿಗೆ ಇತ್ತು ಅಂತಕ್ಕಂಥದ್ದು. ಇನ್ನು ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತಕ್ಕಂಥದ್ದು. ಸೊ ಅದರಲ್ಲಿ ಮೊದಲನೇ ಪ್ರಶ್ನೆ, ಜೈಪುರದ ಬೀದಿ ಹಾಗೂ ಮನೆಗಳ ಸೌಂದರ್ಯವನ್ನು ವರ್ಣಿಸಿ ಅಂತಕ್ಕಂಥದ್ದು. ಓಕೆ, ಸೊ ನೆಕ್ಸ್ಟ್ ಏನಂತಂದ್ರೆ ಉತ್ತರವನ್ನು ಇಲ್ಲಿ ನೋಡೋಣ. ಶತಮಾನಗಳ ಹಿಂದೆ ಏನಪ್ಪ ಅಂತಂದ್ರೆ ಜೈಪುರದ ಒಂದು ನಗರಗಳು ನಗರದ ಬೀದಿಗಳೇನಪ್ಪ ಅಂತಂದ್ರೆ ನಿರ್ಮಾಣವಾಗಿದ್ದರು. ಸೊ ಬಹಳ ಅಗಲವಾದ ಬೀದಿಗಳಿದ್ದವು ಅಂತಕ್ಕಂಥದ್ದು, ಆಮೇಲೆ ನೇರವಾಗಿದ್ದು ಅಂತಕ್ಕಂಥದ್ದು. ಇನ್ನು ಬಹುದೂರದಿಂದ ಏನಪ್ಪ ಅಂತಂದ್ರೆ ಕಾಣಿಸುವ ಅಂಗಡಿ ಮನೆಗಳ ದೇಶಿ ವಸ್ತು ರಚನೆ ಏನಪ್ಪ ಅಂತಂದ್ರೆ ಚೆನ್ನಾಗಿ ಶೋಭಿಸುತ್ತಿದ್ದವು ಅಂತಕ್ಕಂಥದ್ದು. ಸೊ ಇಲ್ಲಿನ ಒಂದೊಂದು ಮನೆ ಏನಪ್ಪ ಅಂತಂದ್ರೆ ಒಂದೊಂದು ಶೈಲಿಯದು. ಸೊ ಒಂದೊಂದು ದೇಶದ್ರು ಏನಪ್ಪ ಅಂತಂದ್ರೆ ಆಗಿಲ್ಲಿ ಕಾಣಿಸುವುದಿಲ್ಲ. ಸೊ ಇಲ್ಲಿನ ಮುಖ್ಯ ಬೀದಿಗಳೇನಪ್ಪ ಅಂತಂದ್ರೆ ಸಂಧಿಸುವ ಕಡೆಗಳಲ್ಲಿ ಸುಂದರವಾಗಿರ್ತಕ್ಕಂಥ ಚೌಕಗಳು ಮತ್ತು ಆ ಕೆಲವೆಡೆಗಳಲ್ಲಿ ಏನಪ್ಪ ಅಂತಂದ್ರೆ ಮಹಾದ್ವಾರಗಳು ಕೂಡ ಇರ್ತಕ್ಕಂಥದ್ದು. ಸೊ ಹೀಗೇನಪ್ಪ ಅಂತಂದ್ರೆ ಜೈಪುರದ ಬೀದಿ ಹಾಗೂ ಮನೆಗಳ ಒಂದು ಸೌಂದರ್ಯವನ್ನು ಇಲ್ಲಿ ನಾವು ನೋಡ್ಬೋದು. ಸೊ ಮುಂದಿನ ಪ್ರಶ್ನೆ ಏನಂತಂದ್ರೆ ಲೇಖಕರ ಮೊದಲು ಅಂಬೇರ ಭೇಟಿಗೂ ಆಮೇಲೆ ಇತ್ತೀಚಿನ ಒಂದು ಭೇಟಿಗೂ ಯಾವ ವ್ಯತ್ಯಾಸವಿತ್ತು ಅಂತಕ್ಕಂಥದ್ದು. ಸೊ ಇಲ್ಲಿ ನೋಡಿ, ಲೇಖಕರು ಏನಪ್ಪ ಅಂತಂದ್ರೆ ಮೊದಲು ಅಂಬೇರಕ್ಕೆ ಭೇಟಿ ನೀಡಿದಾಗ ಅಲ್ಲಿ ಜನವಸತಿ ಇರಲಿಲ್ಲ. ಸೊ ಹಲವಾರು ಪ್ರಾಚೀನ ಗುಡಿ ಗೋಪುರಗಳು, ಗೂಬೆಯ ಮನೆಗಳಾಗಿದ್ದವು ಅಂತಕ್ಕಂಥದ್ದು. ಸೊ ಆದರೆ ಅವರು ಎರಡನೇ ಬಾರಿ ಭೇಟಿ ನೀಡಿದಾಗ ಸೊ ಅಲ್ಲಿ ಏನಪ್ಪ ಅಂತಂದ್ರೆ ನೂರಾರು ಸಿಂಧಿ ಕುಟುಂಬಗಳು ಏನಪ್ಪ ಅಂತಂದ್ರೆ ಮನೆ ಮಾಡಿದ್ದವು ಅಂತಕ್ಕಂಥದ್ದು ಬರಿಬೇಕು. ನೆಕ್ಸ್ಟು ಮೂರನೇ ಪ್ರಶ್ನೆ ಏನಂತಂದ್ರೆ ಮೀರಾಬಾಯಿ ದೇವಾಲಯದ ಸೌಂದರ್ಯವನ್ನು ವರ್ಣಿಸಿ ಅಂತಕ್ಕಂಥದ್ದು. ಸೊ ಇಲ್ಲಿ ನೋಡೋಣ, ಅಂಬೇರದ ಅರಮನೆಯ ಆವರಣದ ಏನಪ್ಪ ಅಂತಂದ್ರೆ ಹಿಂದೆ ಇರ್ತಕ್ಕಂಥ ತಗ್ಗಿನ ಕಣಿವೆಯ ಒಂದು ತಳದಲ್ಲಿ ಸೊ ಈ ಒಂದು ಮೀರಾಬಾಯಿ ದೇವಾಲಯ ಅಂತಕ್ಕಂಥದ್ದು ಇರ್ತಕ್ಕಂಥದ್ದು. ಇನ್ನು ಕೆಳಗಿಳಿದು ಹೋಗಿ ಗುಡಿಯನ್ನು ನೋಡಿದರೆ ಏನಪ್ಪ ಅಂತಂದ್ರೆ ಅದರ ಸೊಬಗು ಚೆನ್ನಾಗಿ ಕಾಣಿಸ್ತದ. ಇನ್ನು ನಕ್ಷತ್ರಾಕೃತಿಯನ್ನು ಹೊಂದಿರತಕ್ಕಂಥದ್ದು, ಆ ಗರ್ಭಗೃಹ ನವರಂಗ ಕೂಡ ಏನಪ್ಪ ಅಂತಂದ್ರೆ ಈ ಒಂದು ದೇವಾಲಯದಲ್ಲಿ ಕಂಡು ಬರ್ತಾವ. ಇನ್ನು ಗುಡಿಯ ಆವರಣ ಏನಪ್ಪ ಅಂತಂದ್ರೆ ಬಹಳ ಸುಂದರವಾಗಿ ಕಂಡು ಬರ್ತದೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಲೇಖಕರು ನೋಡಿದ ಜನಪದ ನೃತ್ಯದ ಸೊಬಗನ್ನು ವರ್ಣಿಸಿ ಅಂತಕ್ಕಂಥದ್ದು. ಸೊ ಏನಂತಂದ್ರೆ ಊರಿನ ಜನಸಾಮಾನ್ಯರ ನೃತ್ಯವಾಗಿದ್ದು, ಸೊ ಇಬ್ಬರು ಏನಪ್ಪ ಅಂತಂದ್ರೆ ಯೌವನಸ್ಥರು ಸ್ತ್ರೀಯರ ಒಂದು ಉಡುಗೆ ತೊಟ್ಟಿದ್ದರು ಅಂತಕ್ಕಂಥದ್ದು. ಮಾರವಾಡಿ ಸ್ತ್ರೀಯರಂತೆ ಏನಪ್ಪ ಅಂತಂದ್ರೆ ತಲೆಗೆ ಸೆರಗು ಹಾಕಿಕೊಂಡು ಮುಖ ತೋರಿಸಿದ ಏನಪ್ಪ ಅಂತಂದ್ರೆ ಕುಣಿದರು. ಹಿಮ್ಮಳಕ್ಕೆ ಡೋಲು ತಮಟೆಗಳಿದ್ದವು ಅಂತಕ್ಕಂಥದ್ದು. ಇನ್ನು ಮುಂಭಾಗದಲ್ಲಿ ಏನಪ್ಪ ಅಂತಂದ್ರೆ ಸ್ತ್ರೀ ವೇಷದ ನರ್ತಕರು ಲಾಸ್ಯವೆಸಗಿದರು ಅಂತಕ್ಕಂಥದ್ದು. ಸೊ ಅವರಿನ ಒಂದು ಕಾಲಿನ ನಡುಗೆಯಲ್ಲೂ ಕೂಡ ಏನಪ್ಪ ಅಂತಂದ್ರೆ ಕೈಗಳ ಚಲನೆಯಲ್ಲಿಯೂ ಜಾನ್ಮ ಚೆಲುವೆಗಳೆರಡೂ ಕೂಡ ಏನಪ್ಪ ಅಂತಂದ್ರೆ ಇಲ್ಲಿ ಇದ್ದವು ಅಂತಕ್ಕಂಥದ್ದು ನೀವು ಬರಿಬೇಕು.
ಇನ್ನು ನೆಕ್ಸ್ಟ್ ಏನು ಪ್ರಶ್ನೆ ಏನಂತಂದ್ರೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಅಂತಕ್ಕಂಥದ್ದು. ಸೊ ಅದರಲ್ಲಿ ಮೊದಲೇ ಪ್ರಶ್ನೆ ಏನಂತಂದ್ರೆ ಜೈಪುರದ ಜನರಿಗೆ ಬಣ್ಣಗಳ ಬಗೆಗೆ ಇರುವ ಮೋಹವನ್ನು ತಿಳಿಸಿ ಅಂತಕ್ಕಂಥದ್ದು. ಸೊ ಉತ್ತರವನ್ನು ಇಲ್ಲಿ ನೋಡೋಣ. ಸೊ ಜೈಪುರ ಬಣ್ಣಗಾರರ ತವರೂರು ಅಂತಕ್ಕಂಥದ್ದು. ಇನ್ನು ಬಣ್ಣ ಹಾಕುವ ಕುಶಲಗರು ಏನಪ್ಪ ಅಂತಂದ್ರೆ ಬಣ್ಣದ ಮೋಹವಿರ್ತಕ್ಕಂಥ ಜನರು ಬಹಳ ಮಂದಿ ಇದ್ದಾರೆ ಅಂತಕ್ಕಂಥದ್ದು. ಸೊ ಇಲ್ಲಿನ ಜನರು ಅದರಲ್ಲೂ ಹೆಂಗಸರು ರಂಗು ರಂಗಿನ ಲಂಗ, ಆಮೇಲೆ ಪೈಜಾಮ, ಸೀರೆ, ರವಿಕೆ ಅದು ಮೇಲಿದೆ ತೊಡುವ ಒಂದು ಅಭ್ಯಾಸದವರು ಅಂತಕ್ಕಂಥದ್ದು. ಸೊ ಅದರಲ್ಲೂ ಕೆಂಪು, ಕಿತ್ತಳೆ, ಹಳದಿ ಎಂದರೆ ಸೊ ಇವರಿಗೆ ಪ್ರಾಣ. ಸೊ ನಿತ್ಯವೂ ಹೋಳಿ ಹುಣ್ಣಿಮೆ ಸೊ ಮಾಡುವವರಂತೆ ಏನಪ್ಪ ಅಂತಂದ್ರೆ ಬಣ್ಣದ ಚೆಲ್ಲಾಟ. ಅವರ ಬಟ್ಟೆಗಳಲ್ಲಿ ಗಂಡಸರು ಕೂಡ ಏನಪ್ಪ ಅಂತಂದ್ರೆ ರಂಗುರಾಯರೇ. ಅವರ ಪಂಚೆ ಅಂಗಿಗಳಲ್ಲಿ ಕೂಡ ಏನಪ್ಪ ಅಂತಂದ್ರೆ ರಂಗು ಕಾಣಿಸದಿದ್ದರೂ ಮುಂಡಾಸಿನ ಮೂವತ್ತು ಮೂಳೆಗಳಲ್ಲಿ ಏನಪ್ಪ ಅಂತಂದ್ರೆ ಮುನ್ನೂರು ಬಣ್ಣಗಳನ್ನು ಮೆರೆಸುವುದುಂಟು. ಸುತ್ತು ಸುತ್ತಿನ ಅವರ ದೇಸಿ ಮುಂಡಾಸನ್ನು ಏನಪ್ಪ ಅಂತಂದ್ರೆ ಚೆನ್ನಾಗಿ ಬಿಗಿದುಕೊಂಡಾಗ ಸೊ ಬಲು ಗಂಭೀರವಾಗಿ ಏನು ಮಾಡ್ತಿರುತ್ತಂದ್ರೆ ಇಲ್ಲಿ ಅದು ಕಾಣಿಸ್ತಿತ್ತು ಅಂತಕ್ಕಂಥದ್ದು. ಸೊ ನೆಕ್ಸ್ಟ್ ಪ್ರಶ್ನೆ ಏನಂತಂದ್ರೆ ಅಂಬೇರ ಬೆಟ್ಟದ ಮೂರು ಅಂತಸ್ತಿನ ಅರಮನೆಯ ಒಳಾಂಗಣ ಚೆಲುವನ್ನು ತಿಳಿಸಿ ಅಂತಕ್ಕಂಥದ್ದು. ಸೊ ಇಲ್ಲಿ ನೋಡೋಣ. ಸೊ ಅರಮನೆಯ ಮೊದಲ ಅಂತಸ್ತಿನ ಪುಟ್ಟ ದೇವಾಲಯದ ಚಿತ್ರ ಏನಪ್ಪ ಅಂತಂದ್ರೆ ಕೆಲಸಗಳಿಂದ ಕೂಡಿದ ಹಾಲುಗಲ್ಲಿನ ರಚನೆಯಿಂದ ಏನಪ್ಪ ಅಂತಂದ್ರೆ ಇಲ್ಲಿ ಕೂಡಿತ್ತು. ಇನ್ನು ಗೋಡೆ, ನೆಲ, ಸ್ತಂಭಗಳು ಹಾಲುಗಲ್ಲಿನಿಂದ ಏನಪ್ಪ ಅಂತಂದ್ರೆ ಇಲ್ಲಿ ಕೂಡಿವೆ ಅಂತಕ್ಕಂಥದ್ದು. ಇನ್ನು ಗುಡಿಯ ವಿಗ್ರಹ, ಆಕಾರ, ಅಲಂಕಾರಗಳಿಂದ ಏನಪ್ಪ ಅಂತಂದ್ರೆ ಅಷ್ಟೊಂದು ಶೋಭಿಸದು. ಸೊ ಅಲ್ಲಿಂದ ಮುಂದೆ ಮೇಲಿನ ಏನಪ್ಪ ಅಂತಂದ್ರೆ ಅಂಗಣವೆಲ್ ಅಂಗಣವೇರಿದರೆ ಸೊ ದೊಡ್ಡದೊಂದು ಏನಪ್ಪ ಅಂತಂದ್ರೆ ಸಭಾಂಗಣ ಕಾಣ್ತದ. ಆಮೇಲೆ ಹಾಲುಗಲ್ಲಿನ ರಚನೆ, ಅದರ ಚಾವಣಿ, ರಜಪೂತಾನದ ಶೈಲಿಯ ಒಂದು ಕಮಾನಾಗಿರ್ಬೋದು, ಕಂಬಗಳು ಲಲಿತವಾಗಿದ್ದು ಸೊ ಪರಸ್ಪರ ಹೊಂದಿಕೊಂಡು ಏನಪ್ಪ ಅಂತಂದ್ರೆ ಈ ರಚನೆಗೆ ಚೆಲುವು ಏನೇನು ಮಾಡ್ತಾವ ಅಂತಂದ್ರೆ ಇಲ್ಲಿ ನೀಡ್ತಾವಂತಕ್ಕಂಥದ್ದು. ಇನ್ನು ಎದುರಿನ ಅಂಗಣವು ಏನಪ್ಪ ಅಂತಂದ್ರೆ ಸಾಕಷ್ಟು ವಿಶಾಲವಾಗಿದೆ. ಅದೇ ರೀತಿ ನೆಕ್ಸ್ಟ್ ಏನಂತಂದ್ರೆ ಆ ಮೂರನೇ ಅಂತಸ್ತಿನಲ್ಲಿರ್ತಕ್ಕಂಥ ರಾಜರ ಒಂದು ಅಂತಃಪುರದಲ್ಲಿ ಚಂದ್ರಕಾಂತ ಶಿಲೆಯ ಒಂದು ಕೆಲವು ಸುಂದರ ಮಂಟಪಗಳಿವೆ ಅಂತಕ್ಕಂಥದ್ದು. ಇನ್ನು ಶಿಲೆಯನ್ನು ಕೆತ್ತಿ ಬಣ್ಣದ ಒಂದು ಕಲ್ಲುಗಳಿಂದ ಏನಪ್ಪ ಅಂತಂದ್ರೆ ತುಂಬಿಸಿದ ಲತಾ ಪುಷ್ಪಗಳ ಚಿತ್ರಾವಳಿಗಳೇನಾಗ್ತಾವ ಅಂತಂದ್ರೆ ಇಲ್ಲಿ ಒಂದು ಕನ್ನಡಿಯ ಚೂರುಗಳನ್ನು ಸುಣ್ಣದ ಗಾರೆಯಲ್ಲಿ ಅಂಟಿಸಿ ಚಿತ್ರ ವಿಚಿತ್ರ ಪ್ರತಿರೂಪಗಳನ್ನ ಏನಪ್ಪ ಅಂತಂದ್ರೆ ನಿರ್ಮಿಸಿ ಸೊ ಅಲಂಕರಿಸಿರ್ತಕ್ಕಂಥ ಒಂದು ಕಂಬಗಳೇನಪ್ಪ ಅಂತಂದ್ರೆ ಇಲ್ಲಿ ನಾವು ನೋಡೋಕೆ ಕಾಣ್ಬೋದು. ಇನ್ನು ಅರಮನೆಯ ಮೊದಲನೆಯ ಒಂದು ಮಟ್ಟದಲ್ಲಿ ಏನಪ್ಪ ಅಂತಂದ್ರೆ ಹಾಲುಗಲ್ಲಿನ ಚಾವಡಿ ಮತ್ತು ನೀರಿನ ಕಾರಂಜಿಗಳು ಕೂಡ ಇರ್ತಕ್ಕಂಥದ್ದು. ಇದಿಷ್ಟು ನೀವು ಬರಿಬೋದು. ಇನ್ನು ಮೂರನೇ ಪ್ರಶ್ನೆ ಏನಂತಂದ್ರೆ ಜಂತ್ರ ಮಂತ್ರದ ವಿಶೇಷತೆಯನ್ನು ಪರಿಚಯ ಮಾಡಿಕೊಡಿ ಅಂತಕ್ಕಂಥದ್ದು. ಸೊ ನೋಡೋಣ. ಸೊ ಜಂತ್ರ ಮಂತ್ರದ ಒಂದು ಏನಪ್ಪ ಅಂದ್ರೆ ಹಳೆ ಕಾಲದ ಖಗೋಳ ವಿಜ್ಞಾನದ ಪರಿಶೀಲನಾಲಯ ಅಂತಕ್ಕಂಥದ್ದು. ಏನಂತಂದ್ರೆ ನಾಲ್ಕುನೂರರಿಂದ ಐದುನೂರು ವರ್ಷಗಳ ಪೂರ್ವದಲ್ಲಿ ಏನಪ್ಪ ಅಂತಂದ್ರೆ ಖಗೋಳಶಾಸ್ತ್ರಜ್ಞರು ಗ್ರಹ, ಸೂರ್ಯ, ಚಂದ್ರ, ತಾರಾಮಂಡಲಗಳನ್ನು ಏನು ಮಾಡ್ತಾರಂದ್ರೆ ಅಳೆದು ಪರಿಶೀಲಿಸಿ ನೋಡ್ತಕ್ಕಂಥ ಸಲುವಾಗಿ ಸೊ ಇಲ್ಲಿ ವಿಚಿತ್ರವಾದ ಸಾಧನೆಗಳನ್ನು ಏನು ಮಾಡಿರ್ತಂದ್ರೆ ನೆಟ್ಟಿದ್ದಾರೆ.
ಆ ಗಳಿಗೆ ಅಳೆಯುವುದಕ್ಕೆ ಪ್ರತಿಯೊಂದು ತಿಂಗಳಿನಲ್ಲಿ ಏನಪ್ಪ ಅಂತಂದ್ರೆ ಸೂರ್ಯ ನಕ್ಷತ್ರಗಳ ಒಂದು ಗತಿ ಪರಿಶೀಲಿಸುವುದಕ್ಕೆ ಏನೇನು ಏರ್ಪಾಡುಗಳಿವೆ. ಇನ್ನು ಪ್ರತಿಯೊಂದು ಸಾಧನದ ಮೇಲೂ ಏನಪ್ಪ ಅಂತಂದ್ರೆ ಅವುಗಳ ಕಾಲ ಮತ್ತು ಉಪಯೋಗಗಳೇನಪ್ಪ ಅಂತಂದ್ರೆ ಅಳಿತಕ್ಕಂಥ ಕೆಲವೊಂದಿಷ್ಟು ಏನಪ್ಪ ಅಂತಂದ್ರೆ ಆ ಮೊದಲಾದವುಗಳೇನಪ್ಪ ಅಂತಂದ್ರೆ ಇಲ್ಲಿ ಈ ಒಂದು ಇದರಲ್ಲಿ ಏನು ಮಾಡಿರತ್ತಂದ್ರೆ ನಮೂದಿಸಿದೆ ಅಂತಕ್ಕಂಥದ್ದು. ಇನ್ನು ದೂರದರ್ಶಿಯ ಒಂದು ಸಹಾಯವಿಲ್ಲದೆ ಏನಪ್ಪ ಅಂತಂದ್ರೆ ಬರಿಗಣ್ಣಿನಿಂದಲೇ ಖಗೋಳದ ಗ್ರಹಗಳ ಒಂದು ಗತಿಯನ್ನು ಅಳೆಯಲು ಸೊ ಮಾಡಿರ್ತಕ್ಕಂಥ ಈ ಸಾಧನಗಳೇನಪ್ಪ ಅಂತಂದ್ರೆ ಗಣಿತಕ್ಕೂ ಸೂಕ್ಷ್ಮವಾಗಿರ್ತಕ್ಕಂಥ ಒಂದು ಕಾಣಿಕೆ ಅಂತೇಳಿ ನಾವು ಇಲ್ಲಿ ನೋಡ್ಬೋದು. ಇನ್ನು ನೆಕ್ಸ್ಟ್ ಏನಂತಂದ್ರೆ ಸಂದರ್ಭ ಸ್ವಾರಸ್ಯವಾಗಿ ಬರಿಬೇಕು. ಸೊ ಅಲ್ಲಿ ಮೊದಲೇ ಪ್ರಶ್ನೆ ಏನಂತಂದ್ರೆ ಅಲ್ಲಿ ಮಧ್ಯಾಹ್ನ ವೇಳೆ ಸ್ನಾನಕ್ಕೆ ನೀರು ಕಾಯಿಸುವ ಅವ ಅಗತ್ಯವಿಲ್ಲ ಅಂತಕ್ಕಂಥದ್ದು. ಸೊ ಮೊದಲೇ ಆಯ್ಕೆಯನ್ನು ನೋಡೋಣ. ಸೊ ಏನಂತಂದ್ರೆ ಈ ಮೇಲಿನ ವಾಕ್ಯವನ್ನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹೊರ ಹೊರತಂದಿರತಕ್ಕಂಥ ಶಿವರಾಮ್ ಕಾರಂತರ ಸಾಹಿತ್ಯ ಶ್ರೇಣಿಯ ಸಂಪುಟ ಸೊ ಈ ಒಂದು ಗ್ರಂಥದ ಅಬ್ಬುವಿನಿಂದ ಬರಾಮಕ್ಕೆ ಒಂದು ಪ್ರವಾಸ ಕಥನದ ಏನಪ್ಪ ಅಂದ್ರೆ ಆರಿಸಿಕೊಳ್ಳಲಾಗಿದೆ. ಇನ್ನು ಸಂದರ್ಭವನ್ನು ನೋಡೋದಾದರೆ ಸೊ ಲೇಖಕರು ಮತ್ತು ಅವರ ಜೊತೆಗಿದ್ದ ಶ್ರೀಪತಿ ವಿಜಯಪುರಕ್ಕೆ ಸಾರಿ ಜೈಪುರಕ್ಕೆ ಹೋದಾಗ ಸೊ ಬೆಳಗಿನ ಹನ್ನೊಂದು ಗಂಟೆ. ಸೊ ಅವರ ಸ್ನೇಹಿತ ರೈ ಅವರು ಏನಪ್ಪ ಅಂದ್ರೆ ಅವರನ್ನು ಊರ ಹೊರಗಿನ ತಮ್ಮ ಮನೆಗೆ ಏನು ಮಾಡ್ತಾರೆ ಅಂತಂದ್ರೆ ಕರೆದುಕೊಂಡು ಹೋಗ್ತಾರೆ. ಇನ್ನು ಹೊರಗಡೆ ನಾಲ್ಕು ಸುತ್ತಲೂ ಏನಪ್ಪ ಅಂತಂದ್ರೆ ಉಸುಬು ಹರಡಿದ ಮರುಭೂಮಿಯಲ್ಲಿ ಅವರ ಒಂದು ಮನೆ ಇತ್ತು. ಸೊ ಅಲ್ಲಿ ಮಧ್ಯಾಹ್ನ ಸ್ನಾನಕ್ಕೆ ಏನಪ್ಪ ಅಂತಾರೆ ನೀರು ಕಾಯಿಸ್ತಕ್ಕಂಥ ಇಲ್ಲಿ ಅಗತ್ಯ ಇರಲಿಲ್ಲ, ಏಕೆಂದರೆ ಉಸುಬಿನ ಕಾವಿಗೆ ಏನಪ್ಪ ಅಂತಂದ್ರೆ ನೀರು ಕಾದೇ ಬರುತ್ತಿತ್ತು ಅಂತಕ್ಕಂಥದ್ದು ಲೇಖಕರು ಏನು ಮಾಡ್ತಾರೆ ಅಂತಂದ್ರೆ ಇಲ್ಲಿ ಹೇಳ್ತಾರೆ. ಇನ್ನು ಸ್ವಾರಸ್ಯವನ್ನು ನೋಡೋದಾದ್ರೆ ಜೈಪುರ ಏನಪ್ಪ ಅಂತಂದ್ರೆ ಎಂಥ ತಾಪಮಾನ ಹೊಂದಿದ ಒಂದು ಪ್ರದೇಶ ಎಂಬುದನ್ನು ಸೊ ಈ ಮೇಲಿನ ವಾಕ್ಯದ ಮೂಲಕ ಏನಪ್ಪ ಅಂತಂದ್ರೆ ನಮಗಿಲ್ಲಿ ಸೂಚಿಸಿ ಅಥವಾ ಒಂದು ಮಾ ಈ ಒಂದು ಮಾಹಿತಿ ಏನಪ್ಪ ಅಂತ ನಮಗಿಲ್ಲಿ ಗೊತ್ತಾಗ್ತದೆ. ಇನ್ನು ನೆಕ್ಸ್ಟು ಎರಡನೇ ಒಂದು ಸಂದರ್ಭ ಏನಂತಂದ್ರೆ ಗಂಡಸರು ರಂಗುರಾಯರೇ. ಸೊ ಈ ಒಂದು ಮೇಲಿನ ವಾಕ್ಯ ಏನಪ್ಪ ಅಂತಂದ್ರೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹೊರತಂದಿರತಕ್ಕಂಥ ಶಿವರಾಮ್ ಕಾರಂತರ ಸಾಹಿತ್ಯ ಶ್ರೇಣಿಯ ಸಂಪುಟ ಗ್ರಂಥದ ಅಬುವಿನಿಂದ ಬರಾಮಕ್ಕೆ ಅಂತಕ್ಕಂಥ ಪ್ರವಾಸ ಕಥನದಿಂದ ಏನು ಮಾಡೈತಂದ್ರೆ ಇಲ್ಲಿ ಆಯ್ದುಕೊಳ್ಳಲಾಗಿದೆ. ಸೊ ಇಲ್ಲಿ ಈ ಒಂದು ಲೇಖಕರು ಏನು ಮಾಡ್ತಾರೆ ಅಂತಂದ್ರೆ ಈ ಒಂದು ಮಾತನ್ನು ಇಲ್ಲಿ ಹೇಳ್ತಾರೆ. ಇನ್ನು ಸ್ವಾರಸ್ಯವನ್ನು ನೋಡೋದಾದ್ರೆ ಜೈಪುರದ ಜನರಿಗೆ ಏನಪ್ಪ ಅಂತಂದ್ರೆ ಬಣ್ಣಗಳ ಮೇಲೆ ವಿಪರೀತವಾದ ಒಂದು ವ್ಯಾಮೋಹ. ಜೈಪುರ ಅಂತಕ್ಕಂಥದ್ದು ಏನಪ್ಪ ಅಂತಂದ್ರೆ ಬಣ್ಣಗಾರರ ಒಂದು ತವರೂರು. ಸೊ ಅದರಲ್ಲಿ ಹೆಂಗಸರು ರಂಗು ರಂಗಿನ ಲಂಗ, ಆಮೇಲೆ ಪಾಯಿಜಾಮ ಅಂತಕ್ಕಂಥದ್ದು, ಸೀರೆ, ರವಿಕೆ, ಮೇಲುದೆ ತೊಡುವ ಅಭ್ಯಾಸದವರು. ನಿತ್ಯವೂ ಹೋಳಿ ಹುಣ್ಣಿಮೆ ಸೊ ಮಾಡುವರಂತೆ ಏನಪ್ಪ ಅಂತಂದ್ರೆ ಬಣ್ಣದ ಚೆಲ್ಲಾಟ. ಸೊ ಅವರ ಬಟ್ಟೆಗಳಲ್ಲಿ ಗಂಡಸರು ಏನಪ್ಪ ಅಂತಂದ್ರೆ ರಂಗುರಾಯರೇ. ಅವರ ಒಂದು ಪಂಚೆ ಅಂಗಿಗಳಲ್ಲಿ ಏನಪ್ಪ ಅಂತಂದ್ರೆ ರಂಗು ಕಾಣಿಸದಿದ್ದರೂ ಸೊ ಮುಂಡಾಸಿನ ಒಂದು ಮೂವತ್ತು ಮೊಳಗಳಲ್ಲಿ ಸೊ ಮುನ್ನೂರು ಬಣ್ಣಗಳೇನಪ್ಪ ಅಂತಂದ್ರೆ ಮೆರೆಸುವುದುಂಟು ಎಂದು ಲೇಖಕರು ಏನು ಮಾಡ್ತಾರೆ ಅಂತಂದ್ರೆ ಇಲ್ಲಿ ಹೇಳ್ತಾರೆ. ಇನ್ನು ಸ್ವಾರಸ್ಯ ನೋಡೋದಾದರೆ ಸೊ ಜೈಪುರದ ಜನರಿಗೆ ಏನಪ್ಪ ಅಂತಂದ್ರೆ ಬಣ್ಣಗಳ ಬಗ್ಗೆ ಇರ್ತಕ್ಕಂಥ ವ್ಯಾಮೋಹವನ್ನು ಇಲ್ಲಿ ಈ ಒಂದು ಮೇಲಿನ ವಾಕ್ಯದಲ್ಲಿ ಏನಪ್ಪ ಅಂತಂದ್ರೆ ನಮಗಿಲ್ಲಿ ತಿಳಿತದೆ.
ಇನ್ನು ಮೂರನೇ ಒಂದು ಸಂದರ್ಭ ನೋಡಿದಾಗ ಸೊ ಪ್ರಾಚೀನ ಗುಡಿಗೋಪುರಗಳು ಗೂಬೆಯ ಮನೆಗಳಾಗಿದ್ದವು. ಸೊ ಇಲ್ಲಿ ಮೊದಲ ಆಯ್ಕೆ ಏನು ಏನಂತಂದ್ರೆ ಕನ್ನಡ ಮತ್ತು ಸಂಸ್ಕೃತಿಯ ಒಂದು ಇಲಾಖೆ ಒಂದರ ಹೊರ ತಂದಿರತಕ್ಕಂಥ ಶಿವರಾಮ್ ಕಾರಂತರ ಸಾಹಿತ್ಯ ಶ್ರೇಣಿಯ ಸಂಪುಟ ಗ್ರಂಥದ ಅಬುವಿನಿಂದ ಬರಾಮಕ್ಕೆ ಸೊ ಅಂತಕ್ಕಂಥ ಪ್ರವಾಸ ಕಥನದಿಂದ ಏನು ಮಾಡಿರ್ತಂದ್ರೆ ಇಲ್ಲಿ ಆರಿಸಿಕೊಳ್ಳಲಾಗಿದೆ. ಇನ್ನು ಸಂದರ್ಭವನ್ನು ನೋಡಿದಾದ್ರೆ ಲೇಖಕರು ಏನಪ್ಪ ಅಂತಂದ್ರೆ ಮೊದಲನೇ ಬಾರಿಗೆ ಅಂಬರಕ್ಕೆ ಹೋದಾಗ ಸೊ ಅಲ್ಲಿ ಏನಪ್ಪ ಅಂತಂದ್ರೆ ಜನವಸತಿ ಅದೇ ರೀತಿ ಇರಲಿಲ್ಲ. ಸೊ ಹಲವಾರು ಪ್ರಾಚೀನ ಗುಡಿಗೋಪುರಗಳೇನಪ್ಪ ಅಂತಂದ್ರೆ ಆ ಗೂಬೆಯ ಮನೆಗಳಾಗಿದ್ದವು. ಸೊ ಆದರೆ ಸೊ ಎರಡನೇ ಬಾರಿಗೆ ಅಲ್ಲಿ ಹೋದಾಗ ಏನಪ್ಪ ಅಂದ್ರೆ ಅಲ್ಲಿ ಸಿಂಧಿ ಕುಟುಂಬಗಳಂತಕ್ಕಂಥವು ಏನಪ್ಪ ಅಂದ್ರೆ ಇಲ್ಲಿ ವಾಸವಾಗಿದ್ದವು ಅಂತಕ್ಕಂಥದ್ದು ಇಲ್ಲಿ ಲೇಖಕರು ಏನು ಮಾಡ್ತಾರೆ ಅಂತಂದ್ರೆ ಈ ರೀತಿಯಾಗಿ ಹೇಳ್ತಾರೆ. ಇನ್ನು ಸ್ವಾರಸ್ಯ ನೋಡ್ರಿ. ಸೊ ಅಂಬೇರದ ಹಿಂದಿನ ಪರಿಸ್ಥಿತಿಯನ್ನು ಕೆಲವೇ ವರ್ಷಗಳೇನಪ್ಪ ಅಂದ್ರೆ ಅಲ್ಲಿ ಸೊ ಆಗಿರ್ತಕ್ಕಂಥ ಒಂದು ಬದಲಾವಣೆಯನ್ನು ಕುರಿತು ಲೇಖಕರು ಏನು ಮಾಡ್ತಾರೆ ಅಂತಂದ್ರೆ ಹೇಳ್ತಾರೆ. ಸೊ ಅಲ್ಲಿ ಮೊದಲು ಏನಪ್ಪ ಅಂತಂದ್ರೆ ಈಗಿನಷ್ಟು ಜನವಸತಿ ಇರಲಿಲ್ಲವೆಂಬುದು ಸೊ ಈ ಒಂದು ಮೇಲಿನ ವಾಕ್ಯ ಏನು ಮಾಡೋದಪ್ಪ ಅಂತಂದ್ರೆ ಇಲ್ಲಿ ಸೂಚಿಸ್ತದ ಅಂತಕ್ಕಂಥದ್ದು. ಇನ್ನು ನಾಲ್ಕನೇ ಪ್ರಶ್ನೆ ಏನಂತಂದ್ರೆ ಚಾವಡಿಗೆ ನಕ್ಷತ್ರ ಲೋಕದ ಸೊಬಗನ್ನು ಕೊಡುತ್ತವೆ ಅಂತಕ್ಕಂಥದ್ದು. ಸೊ ಉತ್ತರ ಏನಂತಂದ್ರೆ ಸೊ ಆಯ್ಕೆಯನ್ನು ಮೊದಲು ನೋಡ್ಕೊಳ್ಳೋಣ. ಸೊ ಏನಂತಂದ್ರೆ ಕನ್ನಡ ಮತ್ತು ಸೈನ್ಸ್ ಸಂಸ್ಕೃತಿ ಒಂದು ಇಲಾಖೆ ಹೊರತಂದಿರತಕ್ಕಂಥ ಶಿವರಾಮ್ ಕಾರಂತರ ಒಂದು ಸಾಹಿತ್ಯ ಶ್ರೇಣಿಯ ಸಂಪುಟ. ಸೊ ಆ ಒಂದು ಗ್ರಂಥದ ಏನಪ್ಪ ಅಂತಂದ್ರೆ ಅಬುವಿನಿಂದ ಬರಾಮಕ್ಕೆ ಅಂತಕ್ಕಂಥ ಪ್ರವಾಸ ಕಥನದಿಂದ ಏನು ಮಾಡಿತ್ತಪ್ಪ ಅಂತಂದ್ರೆ ಇಲ್ಲಿ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಇನ್ನು ಸಂದರ್ಭವನ್ನು ನೋಡಿ. ಸೊ ಅಂಬೇರದಲ್ಲಿರುವ ಅರಮನೆಯ ಮೂರನೇ ಅಂತಸ್ತಿನಲ್ಲಿ ಚಂದ್ರಕಾಂತ್ ಶಿಲೆಯ ಸುಂದರ ಮಂಟಪಗಳಿವೆ. ಸೊ ಇನ್ನೊಂದೆರಡು ಚಾವಡಿಗಳೇನಪ್ಪ ಅಂತಂದ್ರೆ ಕನ್ನಡಿಯ ಚೂರುಗಳನ್ನು ಸುಣ್ಣದ ಗಾರೆಯಲ್ಲಿ ಅಂಟಿಸಿ ಚಿತ್ರ ವಿಚಿತ್ರ ಪ್ರತಿರೂಪಗಳನ್ನು ನಿರ್ಮಿಸಿ ಆಮೇಲೆ ಅಲಂಕರಿಸಿರ್ತಕ್ಕಂತಹ ಒಂದು ಕಂಬ, ಆಮೇಲೆ ಆ ಮುಚ್ಚಿಗೆಗಳುಳ್ಳ ರಚನೆಯಾಗಿರ್ಬೋದು. ಆಮೇಲೆ ಕತ್ತಲಿನಲ್ಲಿ ದಿವಿಗೆ ಹೊತ್ತಿಸಿದಾಗ ಏನಪ್ಪ ಅಂತಂದ್ರೆ ಲಕೋಪ ಲಕ್ಷ. ಸೊ ಈ ಒಂದು ಗಾಜಿನ ತುಣುಕುಗಳೇನಪ್ಪ ಅಂತಂದ್ರೆ ಚಾವಡಿಗೆ ನಕ್ಷತ್ರ ಲೋಕದ ಸೊಬಗು ನೀಡಿವೆ ಅಂತಕ್ಕಂಥದ್ದು ಲೇಖಕರು ಏನು ಮಾಡ್ತಾರೆ ಅಂತಂದ್ರೆ ಇಲ್ಲಿ ಹೇಳ್ತಾರೆ. ಇನ್ನು ಸ್ವಾರಸ್ಯವನ್ನು ನೋಡಿ. ಸೊ ಅಂಬೇರದ ಅರಮನೆಯ ಸೊಬಗು ಸೊ ಇಲ್ಲಿ ಏನಾಗ್ತದಪ್ಪ ಅಂತಂದ್ರೆ ವರ್ಣಿತವಾಗ್ತದೆ. ಇನ್ನು ಬಿಟ್ಟ ಜಾಗಗಳೇನಪ್ಪ ಅಂತಂದ್ರೆ ಸೂಕ್ತ ಪದಗಳಿಂದ ಇಲ್ಲಿ ತುಂಬಬೇಕು. ಏನಂತಂದ್ರೆ ಮೊದಲೇ ಒಂದು ಪ್ರಶ್ನೆ ಏನಂತಂದ್ರೆ ಜೈಪುರು ಬಣ್ಣಗಾರರ ಡ್ಯಾಶ್. ಸೊ ಉತ್ತರ ಏನಪ್ಪ ಅಂತಂದ್ರೆ ತವರು ಅಂತಕ್ಕಂಥದ್ದು ಇಲ್ಲಿ ಉತ್ತರ ಆಗ್ತದೆ. ನೆಕ್ಸ್ಟು ಚಿತ್ರ ಕೊರೆದು ಮಾಡಿದ ಡ್ಯಾಶ್ ನೀರ ಕಾಲುವೆಗಳು. ಸೊ ಈ ಉತ್ತರ ಏನಂತಂದ್ರೆ ಹಾಲುಗಲ್ಲಿನ ಅಂತಕ್ಕಂಥದ್ದು ಇಲ್ಲಿ ಉತ್ತರ ಆಗ್ತದೆ. ಇನ್ನು ಡ್ಯಾಶ್ ಹಳೆಯ ಕಾಲದ ಖಗೋಳ ವಿಜ್ಞಾನ ವೀಕ್ಷಣಾಲಯ. ಸೊ ಅದು ಯಾವುದಪ್ಪ ಅಂತಂದ್ರೆ ಜಂತ್ರ ಮಂತ್ರ ಅಂತಕ್ಕಂಥದ್ದು. ಇನ್ನು ನಾಲ್ಕನೇ ಒಂದು ಪ್ರಶ್ನೆ ಏನಂತಂದ್ರೆ ಹಿಮ್ಮೇಳಕ್ಕೆ ಡ್ಯಾಶ್ ತಮಟೆಗಳಿದ್ದವು. ಸೊ ಉತ್ತರ ಏನಂತಂದ್ರೆ ಡೋಲು. ಇನ್ನು ಐದನೇ ಪ್ರಶ್ನೆ ಏನಂತಂದ್ರೆ ಮಿತ್ರ ರೈಗಳ ಡ್ಯಾಶ್ ವಂದನೆ ಸಲ್ಲಿಸಿದವು. ಸೊ ಏನಂತಂದ್ರೆ ಸತ್ಕಾರಕ್ಕೆ ವಂದನೆ ಸಲ್ಲಿಸಿದವು ಅಂತೇಳಿ ಬರೀಬೇಕು. ಸೊ ನೆಕ್ಸ್ಟ್ ಹೊಂದಿಸಿ ಬರೆ. ಸೊ ಡೈರೆಕ್ಟಾಗಿ ಉತ್ತರವನ್ನು ಏನು ಮಾಡೀನಿ ಅಂತಂದ್ರೆ ಇಲ್ಲಿ ನೀಡಿದ್ದೀನಿ. ಸೊ ಮೊದಲೇದೇನಂತಂದ್ರೆ ಅಂಬೇರ ಅಂತಕ್ಕಂಥದ್ದು. ಸೊ ಪೂರ್ವಕಾಲದ ರಾಜಧಾನಿ. ಓಕೆ, ಸೊ ಇಲ್ಲಿ ಒಂದು ಮಿಸ್ಟೇಕ್ ಆಗಿದೆ. ಏನಂತಂದ್ರೆ ಇಲ್ಲಿ ಲಕ್ಷೋಪಲಕ್ಷ ಆಗಬೇಕು. ಸೊ ಅದನ್ನು ಒಂದು ಸ್ವಲ್ಪ ಸರಿಪಡಿಸ್ಕೊಳ್ಳಿ. ಸೊ ಇದಕ್ಕೆ ಉತ್ತರ ಏನಂತಂದ್ರೆ ಗುಣಸಂಧಿ. ಇನ್ನು ನೆಕ್ಸ್ಟು ಬಣ್ಣ ಬಣ್ಣ ಅಂತಕ್ಕಂಥದ್ದಿದೆ. ಸೊ ಇದು ಏನಪ್ಪ ಅಂತಂದ್ರೆ ದ್ವಿರುಕ್ತಿ ಆಗ್ತದೆ. ಇನ್ನು ಜಂತ್ರ ಮಂತ್ರ ಅಂತಕ್ಕಂಥದ್ದಿದೆ. ಸೊ ಇದು ಯಾವ್ದಾಗ್ತದಪ್ಪ ಅಂತಂದ್ರೆ ಖಗೋಳ ವೀಕ್ಷಣಾಲಯ ಅಂತೇಳಿ ಆಗ್ತದೆ.